ಪೆಟ್ರೋಲ್ ಖಾಲಿ ಆಗಿಬಿಟ್ಟಿತ್ತು. ನಂಜನಗೂಡಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಅಪ್ಪ ಬಾಗಲಕೋಟೆಗೆ ಹೋಗಿತ್ತಲ್ಲ, ನಂಜನಗೂಡಿಗೆ ಬಂದಿದೆ ಅಂತೆ, ಕರ್ಕೊಂಡು ಹಂಗೆ ಕಟಿಂಗ್ ಮಾಡಿಸ್ಕೊಬರೋದ ಬನ್ನಿ.
ಇಲ್ಲೇ ನಾವು ಕಟಿಂಗ್ ಮಾಡಿಸೋದು ವೇವ್ಸಲ್ಲಿ. ಬನ್ನಿ, ಅಪ್ಪ ಬಂದಿದ್ದಾರೆ ಅಂತೆ, ಕರ್ಕೊಬರೋದ. ಅಪ್ಪ ಬಂದರು, ಹಂಗೆ ದೇವಸ್ಥಾನದಲ್ಲಿ ಕುಂತಿದ್ರು, ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ಬಂದು ಸ್ನಾನ ಮಾಡ್ಕೊಂಡು ಜಮೀನ್ ಹತ್ರ ಬಂದಿದ್ದ. ನಮ್ಮ ಫ್ರೆಂಡ್ಸ್ ಎಲ್ಲ ಕಾಯಿ ಹಿಡಿತಿದ್ರು. ಕಟಿಂಗ್ ಹೆಂಗೈತೆ ಕಮೆಂಟ್ ಮಾಡಿ, ಚೆನ್ನಾಗೈತೆ ಅಂತ. ಓಕೆ, ಸಿಗದ ಬನ್ನಿ ನೆಕ್ಸ್ಟ್.
ಹಂಗೆ ನಮ್ಮ ಫ್ರೆಂಡು ಒಂದು ಪಾರಿವಾಳ ತಂದಿದ್ದ. ಪಾರಿವಾಳ ನೋಡ್ಕೊಂಡು ವಾಲಿಬಾಲ್ ಆಡೋಕ್ಕೆ ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿದರು, ವಾಲಿಬಾಲ್ ಆಡೋಕ್ಕೆ ಹೋಗ್ತಾಯಿದ್ದೀವಿ. ಬಂದು ವಾಲಿಬಾಲ್ ಆಡ್ತಾಯಿದ್ದೀವಿ. ವಾಲಿಬಾಲ್ ಆಡ್ಕೊಂಡು ಸಿಗೋದ.
ನಿನ್ನೆ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೇನಂತೆ ಟೊಮೊಟೊಕ್ಕೆ ಪಟ್ಟ ಹೊಡ್ಯಕ್ಕೆ ಬಂದಿತ್ತು ಏರು. ನೋಡಿ, ಏರು ಬಂದಿದೆ, ಏರು ಹೊಡಿತಾ ಇದೆ. ನಮ್ಮ ಅಪ್ಪ ಮಮ್ಮಿ ಇಲ್ಲೇ ನಿಂತಿದ್ದಾರೆ ನೋಡಿ, ಏರು ಹೊಡಿತಾ ಇದೆ.
ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ.
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದು ಲ್ಯಾಟ್ರಲ್ ಬಿಡೋಕ್ಕೆ. ಹಂಗೆ ನಮ್ಮ ಬ್ರದರು ಬಂದಿದ್ರು ಬೆಂಗಳೂರಿಂದ. ಲ್ಯಾಟ್ರಲ್ ಬಿಡ್ತಾ ಇದ್ದೀನಿ, ಬನ್ನಿ, ಬಿಟ್ಟಾದ್ಮೇಲೆ ಸಿಗೋದ.
ಈ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. Okay, bye.